Welcome back to Vidhya Shree's vlog. So ಇವತ್ತು ನಾನು ಈವ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಾಗಿರುತ್ತೆ ನಮ್ಮ ಊರಿನ ಮೊಹರಂ ಜಾತ್ರೆದು. ಸೊ ಬಾ ನಾವು ಬಾಬನ್ ಪರ್ಸೆ ಅಂತ ಕರಿತೀವಿ. ಸೊ ಇದನ್ನು ನಾವು ಕೂಡ ಸೆಲೆಬ್ರೇಷನ್ ಮಾಡ್ತೀವಿ ಮೊಹರಂ ಜಾತ್ರೆನ. ಮುಸ್ಲಿಮ್ಸ್ ಮಾಡೋದು ಆ್ಯಕ್ಚುಲಿ, ಆದರೆ ನಮ್ಮೂರಲ್ಲಿ ಹಿಂದೂಸ್ ಕೂಡ ಅದನ್ನು ಜಾತ್ರೆ ಥರನೇ ಸೆಲೆಬ್ರೇಟ್ ಮಾಡ್ತೀವಿ. ಆ್ಯಂಡ್ ಮೊಹರಂ ಎಂಟನೇ ದಿನ ಇಲ್ಲಿ ಸಕ್ಕರೆ ಸೋಸೋ ಅಂತ ಕಾರ್ಯಕ್ರಮ ಇರುತ್ತೆ. ಆ್ಯಂಡ್ ಒಂಬತ್ತನೇ ದಿನ ಅಲ್ಲ, ಒಂಬತ್ತನೇ ದಿನ ಅನ್ ಅನ್ಕೋತೀನಿ, ಹಸ್ತ ಎಲ್ಲ ಎತ್ತುತ್ತಾರೆ ಇಲ್ಲಿ. ಒಂಬತ್ತನೇ ದಿನ ಸಕ್ಕರೆ ಸೋಸೋದು. ಆ್ಯಂಡ್ ಹತ್ತನೇ ದಿನ ಎಲ್ಲ ಮೆರವಣಿಗೆ ಅದೆಲ್ಲ ಇರುತ್ತೆ. ಸೊ ಆಗಿನ ಕಾಲದಲ್ಲೆಲ್ಲ ಹಸ್ತಗಳನ್ನೆಲ್ಲ ತೋ ತೋರಿಸ್ತಿದ್ವು. ಒಂದು ಬಾವಿ ಇರುತ್ತೆ, ಬಾವಿ ಒಳಗಡೆ ಹೋಗಿ ದೇವರು ಹಸ್ತ ಎಲ್ಲ ತೋರಿಸ್ತಾ ಇದ್ರು. ಬಟ್ ಅವರು ಹಸ್ತ ತೋರಿಸೋರು ತೀರ್ಕೊಂಡು ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಆಗಿದೆ, ಇದುವರೆಗೂ ಇನ್ನೂ ಬರಲಿಲ್ಲ. ಸೊ I think ಇದು ಟೈಮ್ ತಗೊಳುತ್ತೆ ಅಂತ ಹೇಳ್ತಾರೆ. ಬಟ್ ಆದ್ರೂ ಜಾತ್ರೆ ಮಾಡ್ತಾರೆ. ಸೊ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. So let's start the vlog. ಸಪ್ಪಗ ಹೋಗ್ಬಿಟ್ಟವಳಲ್ಲ. ಇಲ್ಲಿ ಇರು, ಬರ್ತಾಳೆ ಬರ್ತಾಳೆ ಬರ್ತಾಳೆ. ಹ್ಞೂ ತಗೋ. ಕುಸುಮ ಹಾಕಿದ ತಕ್ಷಣ ನಾವು ಕೂಡ ಹೋಗಿ ಉಪ್ಪು ಮತ್ತು ಮೆಣಸು ಇಲ್ಲಿ ಹಾಕಿದ್ವಿ. ಸೊ ಇದನ್ನು ರಾತ್ರಿ ಬೆಂಕಿ ಹಚ್ತಾರೆ ಇದಕ್ಕೆ ಬಾ ಬಾಬಾಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಬಾ ಅವರು ಚಿಕ್ಕಮ್ಮವ್ರು ಯಾರು ಒಳಗಡೆ ಬರ್ತಿರ ಬರೋ ಹಾಗಿರಲಿಲ್ಲ, ಅವ್ರಿಗೇನೋ ಸೂತ್ಕ ಇತ್ತು ಅಂತ ಹೇಳ್ಬಿಟ್ಟು ನಾನು ಕುಸುಮ ಮಾತ್ರ ಹೋಗಿದ್ದಿದ್ದು ಒಳಗಡೆಗೆ. ಸೊ ನಾವು ಹೆಣ್ಮಕ್ಳಲ್ವ, ಏನೂ ಸೂತ್ಕ ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲೆಲ್ಲ ಮೆಣಸು ಉಪ್ಪು ಹಾಕಿದಾದ್ಮೇಲೆ ಒಳಗಡೆ ಸಕ್ಕರೆ ಹೋಗಿ ಸೋ ಸಕ್ಕರೆ ಸೋಸೋದು ಅಂತ ಹೇಳ್ತೀವಿ ಬಾಬಾಯಿನ ಹಬ್ಬದಲ್ಲಿ. ಸೊ ನಾವು ಸಕ್ಕರೆ ಸೋಸ್ಕೊಂಬರ್ತೀವಿ. ಸಕ್ಕರೆ, ಕಡಲೆಪಪ್ಪು ಮತ್ತು ಕಡ್ಡಿ ಎಲ್ಲ ಕೊಟ್ಟಿರ್ತಾರೆ. ಸೊ ಅಲ್ಲಿ ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋದು ಅಷ್ಟೇ. ಸಕ್ಕರೆ ಸೋಸೋದಿರೋದು ಎಂಟನೇ ದಿನದ ಮೊಹರಮ್ಮಲ್ಲಿ. ಸೊ ಒಂಬತ್ತನೇ ದಿನಕ್ಕೆ ಗ್ರ್ಯಾಂಡಾಗಿ ಎಲ್ಲ ಮೆರವಣಿಗೆಗಳು ಮಾಡ್ತಾರೆ. ಸೊ ಇದು ಸಂಜೆ ಸ್ಟಾರ್ಟ್ ಆಗಿರುತ್ತೆ ಒಂದು ಫೈವ್ ತರ್ಟಿ ಹಂಗೆ. ಸೊ ನಾವು ಬೇಗನೆ ಹೋದ್ವಿ, because ಕುಸುಮ ಪಾಪು ಎಲ್ಲ ಇತ್ತಲ್ವ. ಸೊ ಪಾಪುಗೆ ಬೇಗ ಇದೆಲ್ಲ ಆಶೀರ್ವಾದ ಎಲ್ಲ ತೊಗೊಂಡು ಮಗನ್ನೇ ಕಳಿಸ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಬೇಗನೆ ಹೋದ್ವಿ. ಸೊ ನಾವು ಸಕ್ಕರೆ ಕಡಲೆಪಪ್ಪು ಎಲ್ಲ ತಂದಿರ್ತೀವಿ. ಸೊ ನೋಡಿ, ಸ್ವಾಮ್ I mean ಕ ಊದ್ಗಡ್ಡಿ ಎಲ್ಲ ಅಲ್ಲಿಡ್ತಾರೆ. ಸೊ ಇಟ್ಬಿಟ್ಟು ನಮಗೆಲ್ಲ ಆಶೀರ್ವಾದ ಈ ಥರ ಮಾಡಿಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಡ್ತಾರೆ ಅವರು. ಬಾಬನ ಆಶೀರ್ವಾದ ತಗೊಂಡು ನಮಗೆ ಕೊಡ್ತಾರೆ. ಸೊ ನಾವು ಅಲ್ಲಿ ಒಂದಷ್ಟು ಜನಕ್ಕೆ ಹಂಚ್ಬಿಟ್ಟು ಸಕ್ಕರೆ ಕಡಲೆಪಪ್ಪನ್ನ ನಾವು ಮನೆಗೆ ಎತ್ಕೊಂಬಂದು ಇಟ್ಕೋತೀವಿ. ಸೊ ಇದೇ ಮೆರವಣಿಗೆ ನಾಳೆ ಇದು ನಡೆಯೋದು. ನಮ್ಗೆ ಹೆಂಗೆ ತೇರಿರುತ್ತಲ್ವ, ಸೊ ಇದು ಹಾಗೆ ಇರುತ್ತೆ. ಸೊ ಇವ್ರಿಗೆಲ್ಲ ಕಡಲೆಪಪ್ಪು ಸಕ್ಕರೆ ಎಲ್ಲ ಹಂಚಿ ಹೊರಗಡೆ ಪರ್ಸೆ ನೋಡೋಕ್ಕೆ ಬರೋದು. ಆ್ಯಂಡ್ ಇದನ್ನು ಸೈಕಲ್ ಬಾಬಾ ಅಂತ ಕೂಡ ಕರೀತಾರೆ. ಇದನ್ನು ಮೆರವಣಿಗೆ ಕೂಡ ಮಾಡ್ತಾರೆ. ಸೊ ಈಗೀಗ ಇನ್ನೂ ಜಾಸ್ತಿ ಜನ ಬರೋದಕ್ಕೆ ಶುರು ಆಗಿರೋದು. ಕತ್ಲಾದ್ಮೇಲೆ ಇನ್ನೂ ತುಂಬ ಜನ ಆಗೋಗ್ತಾರೆ. ಆವಾಗ ಜನ ರಶಲ್ಲಿ ಪಾಪು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈಗಲೇ ಹೋಗಿ ಬಂದಿದ್ದು. ಆ್ಯಂಡ್ ಮಂಜು ಚಿಕ್ಕಮ್ಮ, ಅಮ್ಮ ಅವರೆಲ್ಲ ಹೊರಗಡೆನೇ ನಿಂತಿದ್ರು, ಸಹನ ಅವರೆಲ್ಲ. ಸೊ ಅವ್ರನ್ನೆಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾ ಇದೀವಿ. ಪೂಜೆ ಮುಗೀತು, ಈಗ ಆಟದ ಕಾರ್ಯಕ್ರಮ.
ಇವಾಗ ನಿಜವಾಗೂ ಆಡ್ತೀರಾ? ಆಡಲ್ವಾ? ನಾಳೆ ಮಮ್ಮಿ ನಾಳೆ ರಶ್ ಇರಲ್ಲೇನೆ? ರಶ್ ಇದ್ದಾಗೆ ಆಡ್ಬೇಕು. ಸೊ ಆಟ ಆಡೋ ಅಂತ ಪ್ಲೇಸಿಗೆ ಹೋದ್ವಿ. ಸೊ ಈ ಥರ ಕ್ಯೂಟಾಗಿರೋ ಲಿಟಲ್ ಟ್ರೈನ್ ಎಲ್ಲ ಬಂದಿತ್ತು. ಸೊ ಬತ್ತುನ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಅವಳು ಒಬ್ಬಳನ್ನೇ ಕೂರ್ಸೋಕ್ಕೆ ಬಿಡ್ತಿರ್ಲಿಲ್ಲ ಅವರು, ದೊಡ್ಡವ್ರು ಕೂತ್ಕೋಬೇಕು. ಬಟ್ ನಾನು ಕೂತ್ಕೊಳಲ್ಲ, ಕುಸುಮನೂ ಕೂತ್ಕೊಳ್ಳಲ್ಲ. ಹಾಗೆ ಮಂಜು ಚಿಕ್ಕಮ್ಮ ನೆಕ್ಸ್ಟ್ ಡೇ ಕೂರಿಸ್ಕೊಂಡಿದ್ರು. ಈ ಸಲ ವಂದನ ಕೂರಿಸ್ಕೊಂಡಿದ್ಲು. ಸೊ ಅವಳು ತುಂಬ ಎಂಜಾಯ್ ಮಾಡಿರಲಿಲ್ಲ ಫಸ್ಟ್ ಡೇ, because ಅವಳಿಗೆ ಸ್ವಲ್ಪ ಫೀವರು, ಕೋಲ್ಡು ಎಲ್ಲ ಇತ್ತು. And second day videos upcoming ಬರುತ್ತೆ, ತುಂಬಾ ಎಂಜಾಯ್ ಮಾಡಿದ್ಲು. ಏಯ್ ಬನ್ರೆ, ಏಯ್ ಬನ್ರೆ, ಚಿಗಮ್ ಚಿಗಮ್ ನೋಡೋಣ ಬರ್ರಿ. ಚಿಗಮ್ನ ಹರಸಾಹಸ ಪಡೋದಕ್ಕೆ ಹೋಗ್ತಾವ್ರೆ ಬ್ರೇಕ್ ಡ್ಯಾನ್ಸ್ ಅಲ್ಲಿ ಆಡೋದಕ್ಕೆ. ಏನಂತೆ? ಸಾಕು ನಂದು ಇಷ್ಟೇ. ಏನು ಏನ್ ಫೈಟೇ ಮಾಡ್ತಾವ್ರೆ.
ಮತ್ತೆ ಹೆಂಗ್ ಇವಾಗ ಹೆಂಗ ಆಡೋದು?
ಹಾ, ಚಿಗಮ್ನೆ ಕುತ್ಕೊಂತಾರೆ, ನಾವೇ ಆಡ್ತೀವಿ ಹೋಗಿ ಒಂದು.
ರಾಮ್ ಬನ್ಸಿ ಹಾಕೊಂಡ್ ಕುತ್ಕೊಂಡು ಇಳ್ಕೊಂಡ್ ಬಂದ್ಬಿಡ್ತೀನಿ. ಇಳ್ಕೊಂಬಂದ್ಬಿಡ್ತಾಳಂತೆ. ಏ ಸ್ವೆಟರ್ ಸರಿಯಾಗಿ ಹಾಕೋ.
ಅವ್ರಿಗೆ ಜಾಗ ಬಿಡಿ ಸ್ವಲ್ಪ. ಹಾ, ಆಲ್ the best Siri. ನೋಡೆ. ಬ್ರೇಕ್ ಡ್ಯಾನ್ಸ್ ಥರ ಮ್ಯೂಸಿಕ್ ಮ್ಯೂಸಿಕ್ ಇರಲಿಲ್ಲ ಇದರಲ್ಲಿ, ಅದೊಂದೇ ಡಿಸಪಾಯಿಂಟ್ಮೆಂಟು. ಮ್ಯೂಸಿಕ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಇದರಲ್ಲಿ ದೀಕ್ಷಾ, ಸಿರಿ ಮತ್ತು ಮಂಜು ಚಿಕ್ಕಮ್ಮ, ವಂದನಾ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋದರು ಅಲ್ಲಿ. ಆ್ಯಂಡ್ ನಾನು, ಕುಸುಮ, ಸಹನ ಎಲ್ಲ ಈಚೆಗಡೆ ನಿಂತ್ಕೊಂಡಿದ್ವಿ, ಮಮ್ಮಿ ಎಲ್ಲನೂ. ಸೊ ನಾವು ಯಾರೂ ಆಡೋದಿಲ್ಲ. ಲಾಸ್ಟ್ ಟೈಮ್ ಕುಸುಮ ಆಡಿದ್ಲು, ಬಟ್ ಈ ಟೈಮ್ ಅದು ಯಾಕೋ ಅವಳಿಗೆ ಇಷ್ಟ ಆಗಿರಲಿಲ್ಲ, ಭಯ ಆಗಿತ್ತು ಅಂತ ಹೇಳ್ಬಿಟ್ಟು ಈ ಟೈಮ್ ಹೋಗಿರಲಿಲ್ಲ. ಬಟ್ ಸ್ಲೋ ಆಗಿ ಆಡಿಸ್ತಿದ್ರು, ಅಂಥ ಮಜಾ ಇಲ್ಲ ಅಂತ ಹೇಳ್ತಾ ಇದ್ರು ದೀಕ್ಷಾ ಅವರೆಲ್ಲ. Because ಇದು ಬರೀ ಹೆಂಗಸರು ಕೂತಿದ್ರು ಅದಕ್ಕೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮ್ಯೂಸಿಕ್ ಇದ್ದಿದ್ರೆ ಮಾತ್ರ ತುಂಬ ಚೆನ್ನಾಗಿರ್ತಿತ್ತು.
ಹಾಗೆ ಅನಿಲ್ ಬಾಬು ಅವರೆಲ್ಲ ಬಂದಿದ್ರು. ಸ್ವಲ್ಪ ಬಜ್ಜಿ ಗಿಜ್ಜಿ ಎಲ್ಲ ತಿನ್ಕೊಂಡು, ಜಾತ್ರೆ ಅಂದಮೇಲೆ ಇದೆಲ್ಲ ಕಾಮನ್ ಅಲ್ವಾ, ತಿನ್ಕೊಂಡು ಹೊರಟ್ವಿ. ಶಾಪಿಂಗ್ ಮಾಡ್ತಾ ಇದ್ದಾರೆ. ನಿಂಗೇನು ಪರ್ಸ್ ಫುಲ್ ಶಾಪಿಂಗ್ ಮಾಡ್ತಾವ್ರೆ. ಏನಮ್ಮ ಅದು ಇವ್ರು ಹಿಂಗೆ ಆಯ್ತವ್ರೆ?
ಅಲ್ಲೇ ನಿಂತ್ಕ.
ಹಾಯ್.
ಅಲ್ಲ, ದೇವ್ರ ಮೈ ತುಂಬ್ತದೆ ಅಂತ.
ಹಾ. ಸೊ ನಮ್ಮ ಕಡೆ ಕರಗ ಹೇಗೋ ಇವ್ರ ಕಡೆ ಇದು ಕೂಡ ಹಾಗೇನೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸಿಂದ ಅವರು ಉಪವಾಸ, ಅದೇನೋ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಮಾತ್ರ ಇರ್ತಾರೆ ಅವರು ಮನೆ ಬಿಟ್ಟು ಹೊರಗಡೆ ಬಂದು. ಸೊ ಆ ಥರ ಉಪವಾಸ ಎಲ್ಲ ಇದ್ದು ಈ ಫೈನಲ್ ಡೇ ಅವರು ಈ ಥರ ಎಲ್ಲ ಹೂ ಕರ್ಗನ ಎತ್ಕೊಳೋದು. ಆ್ಯಂಡ್ ಇಲ್ಲಿ ಬರ್ತಿರೋದು ಬಾಬೈನ್ ಬಾವಿ ಅಂತಲೇ ನಾವು ಕರಿತೀವಿ ಇದನ್ನು. ಒಂದು ಸ್ವಲ್ಪ ಕಲ್ಯಾಣಿ ಥರ ಇರುತ್ತೆ, ಬಟ್ ತುಂಬ ಆಳ ಅಂತೂ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಂದು ರೌಂಡ್ ಮೂರು ರೌಂಡ್ ಹಾಕ್ತಾರೆ. ಸೊ ಅಷ್ಟರೊಳಗಡೆ ಮೈ ಮೇಲೆ ಬಾಬಾ ಬರಬೇಕು, ಬಂದರೆ ಅದು ಹಸ್ತಗಳನ್ನೆಲ್ಲ ತೋರಿಸ್ತಾರೆ. ಸೊ ಆಗ ತೋರಿಸ್ತಿದ್ರಂತೆ ಇವರ ಅಪ್ಪ ಅವರೆಲ್ಲ. ಬಟ್ ಈಗ ಸ್ವಲ್ಪ ಇನ್ನೂ ಬರೋದಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿದ್ದಾರೆ. ಸೊ ಅದು ರೌಂಡ್ ಹೊಡ್ಕೊಂಡು ಅದರೊಳಗಡೆ ಹೋಗಿ ಆಮೇಲೆ ಹಸ್ತಗಳು, ಬೆಳ್ಳಿದು ಚಿನ್ನದ್ದು ಎಲ್ಲ ಹಸ್ತಗಳು ಬರುತ್ತಂತೆ. ಸೊ ಹಸ್ತಗಳನ್ನ ತೋರಿಸ್ತಾರೆ ಅನ್ನೋದು ಒಂದು ನಂಬಿಕೆ ಇಲ್ಲಿ. ಸೊ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು, ಇನ್ನೂ ತೋರಿಸಿಲ್ಲ. ಅದಕ್ಕಿಂತ ಮುಂಚೆ ಎಲ್ಲ ತೋರಿಸ್ತಿದ್ರಂತೆ, ಎಲ್ಲರೂ ನೋಡಿದ್ದಾರೆ. ನಮಗೂ ಒಂದು ಚೂರು ಚೂರು ನೆನಪಿದೆ ಅಷ್ಟೇ. ಸೊ ಎಸ್, ಇದಾಗಿತ್ತು ಇವತ್ತಿನ ಲಾಗ್. ಸೊ ನೆಕ್ಸ್ಟ್ ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಕೊಡಮ್ಮ. ಯಾವ.
ಡೇ ಟು ಬಳೆ ತಗೊಂತಾ ಇದ್ದೀವಿ, ಚೆನ್ನಾಗಿದೆ. ಹೆಂಗೈತೆ ಮ ಕಲರ್ಸು? ಚೆನ್ನಾಯ್ತಾ? ಕುಸುಮ ಅವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾವೇ ಲೇಟ್ ಆಗಿದ್ದು ಇವತ್ತು. ಮಳೆ ಬೇರೆ ಬರ್ತೈತೆ. ಹ್ಮ್ ಹೊರಡ್ಬೇಕು. ಇರು ಇರು, ಅಯ್ಯಪ್ಪ ಪ್ಯಾಕ್ ಮಾಡ್ಕೊಡ್ತಾನೆ, ಇರು ಇರು.
ಮಾಡಿಸ್ಕೊ ಬಾ ಅಣ್ಣ, ಮಾಡ್ಬೇಡ ನೀನ.
ಎಲ್ಲ ಶಾಪಿಂಗ್ ಮಾಡ್ಕೊಳೋಷ್ಟರಲ್ಲಿ ದೇವ್ರುಗಳು ಕೂಡ ಮೆರವಣಿಗೆ ಥರ ಬರ್ತಾಯಿತ್ತು, ಹಸ್ತಗಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದಕ್ಕೆ ಕಡಲೆಪುರಿ ಎಲ್ಲ ತೊಗೊಂಡ್ವಿ. ಅದಕ್ಕೆ ಅದ್ರ ಮೇಲೆ ಕಡಲೆಪುರಿ ಎಲ್ಲ ಎಸಿಬೇಕಾಗುತ್ತೆ. ಸೊ ಹಾಗೆ ಮನೆಗೂ ಕೂಡ ಕಡಲೆಪುರಿ, ಜಾಂಗಿರಿ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಮಾಡೋ ಜಾಂಗಿರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ, ಸಕ್ಕತ್ತಾಗಿರುತ್ತೆ ಟೇಸ್ಟಿಗೆ, ಗರಂ ಗರಂ ಆಗಿ. ಆ್ಯಂಡ್ ದೇವ್ರುಗಳು ಕೂಡ ಬಂದವು. ಸೊ ಇವೇ ದೇವ್ರುಗಳು, ಹಸ್ತಗಳು. ನೆನ್ನೆ ಎಲ್ಲ ಹೋಗಿರ್ತೀವಲ್ವ, ಸೊ ಇದ್ರ ಮೇಲೆ ಕಡಲೆಪುರಿ ಹಾಕೋದು. ನಾವು ಬೇಗನೆ ಹೋಗಿದ್ವಿ, because ಕುಸುಮ ಅವ್ರು ಬೇಗ ಬಂದಿದ್ರು ಅಂತ ಹೇಳ್ಬಿಟ್ಟು ನಾವು ಬೇಗನೆ ಹೋಗಿದ್ವಿ.
ಮೆರವಣಿಗೆ ಹೋಗ್ತಾ ಇದಾವೆ. ಇವತ್ತು ನಾವು ಬೇಗ ಬಂದ್ಬಿಟ್ಟಿದ್ವಿ, ತುಂಬಾ ಬೇಗ ಬಂದ್ಬಿಟ್ಟಿದ್ವಿ ಅಲ್ವಾ? ನಾವು ಅಲ್ಲಿಗೆ ಇದ್ರ ಸಿಕ್ತ ಹಾ ಆಮೇಲೆ ರಶ್ ಆಗೋಗ್ಬಿಡುತ್ತೆ ಫುಲ್.
ಸೊ ಇನ್ನು ಈಗ ಅದು ನಿನ್ನೆ ಇಟ್ಟಿದ್ರಲ್ಲ ತೇರ್ ಥರ, ಅದನ್ನೆಲ್ಲ ಈಗ ಎತ್ಕೊಂಡ್ ಬರ್ತಾ ಇದ್ರು.
ಇವತ್ತು ಬೇಗ ಬಂದ್ಬಿಟ್ಟಿದ್ವಿ, ಬತ್ತು ಅವಳೆ ಅಂತ ಹೇಳ್ಬಿಟ್ಟು.
ಇನ್ನು ಜನ ರಾತ್ರಿ ಜಾಸ್ತಿ ಮೆರವಣಿಗೆ ಫುಲ್ ಡೆಡ್ ಎಂಡ್ವರೆಗೂ ಹೋಗಿ ವಾಪಸ್ ಬರೋ ಅಷ್ಟರಲ್ಲಿ ಫುಲ್ ಕತ್ಲೆ ಆಗೋಗ್ಬಿಟ್ಟಿರುತ್ತೆ.
ಹ್ಞೂ ಬಾ ಬಾ, ಅವ್ರು ಕಾಯ್ತಾವ್ರೆ, ಎತ್ತುತ್ತವ್ರೆ.
ನಿಮಗೂ ಕೂಡ ತೋರಿಸ್ತೀನಿ ನೋಡಿ, ಈಗ ಎತ್ತುತ್ತಾ ಇದ್ದಾರೆ ಮಸೀದಿಯಿಂದ.
ಅಮ್ಮ ಬಾ.
ಸೊ ಇದ್ರ ಇದ್ರ ಮೇಲೇನೂ ಹೋಗ್ತಾರೆ. ಆ್ಯಂಡ್ ಇದು I mean ಇದ್ರ ಮೇಲೆ ಕಡಲೆಪುರಿ ಎಸಿತಾರೆ. ಆ್ಯಂಡ್ ಇದ್ರ ಕೆಳಗಡೆಯಿಂದನೂ ಮೂರು ಸಲ ಏನೋ ಹೋಗಿ ಬರ್ತಾರೆ. ಇನ್ನು ಈಗ ಎತ್ತುತ್ತಾ ಇರೋದ್ರಿಂದ ಇಲ್ಲೆಲ್ಲ ಬಿಡಲಿಲ್ಲ, ಹೊರಗಡೆ ಹೋಗ್ಬೇಕು ಅದಿನ್ನು ಬೀದಿಯಿಂದ.
ಈಗ ಮೂವ್ ಆಯ್ತು ನಮ್ದು ರಥ. ಹೆಂಗೋ ಹಂಗೆ. ಹ್ಮ್ ಸೊ ಬೆಳಿಗ್ಗೆ ನಾವು ಥು, ನಿನ್ನೆ ಬಂದಿದ್ದ ದೇವಸ್ಥಾನದ ಹತ್ರ ಇರೋದು. ಫುಲ್ ಪೊಲೀಸ್ ಸ್ಟ್ರಿಕ್ಟ್ ಹಾಕ್ಬಿಟ್ಟವ್ರು ಯಾಕೋ. ಹಾ, ಪಿಪಿಗಳೇ ಇಲ್ಲ. ಹಾ, ಈಗ ಆಟ ಆಡೋ ಹತ್ರ ಹೋಗ್ಬೇಕು. ಆಟ ಆಡೋದು ಸ್ವಲ್ಪ ದೂರ ಹಾಕ್ಬಿಟ್ಟವ್ರು, ಇಲ್ಲೆಲ್ಲ ಟ್ರಾಫಿಕ್ ಆಗ್ಬಿಡುತ್ತೆ ಅಂತ. ನೋಡ್ದಾ? ಸೊ ನಿನ್ನೆ ಇಲ್ಲಿ ಸಕ್ಕರೆ ಸೋಸಿದ್ದು.
ಅಮ್ಮಿ ಇವತ್ತೆಲ್ಲ ಬಿಚ್ಚಾಕ್ಬಿಟ್ಟವ್ರಲೇ ಅದನ್ನ.
ಹ್ಞೂ, ಇನ್ನೇನು. ಸೊ ಪರ್ಸೆ ಆ ಕಡೆ ಇದ್ರೆ ಇಲ್ಲೊಂದ್ ಸ್ವಲ್ಪ ಆಟ ಆಡೋದು ಹಾಕೋರು ಈ ಕಡೆ ನೋಡಿ, ಇಲ್ಲಿದೆ ಆಟ ಆಡೋದು. ಸ್ವಲ್ಪ ದೂರ ಅಲ್ಲೇ ಹತ್ರ ಆಗ್ತಾ ಇದ್ದಿದ್ದು ಯಾವಾಗ್ಲೂ, ಬಟ್ ಯಾವಾಗೂ ಜಗಳಗಳು ಅದು ಇದು ಆಗ್ತಿತ್ತು ಅಂತ ಹೇಳ್ಬಿಟ್ಟು ಈಗ ದೂರ ಹಾಕ್ಬಿಟ್ಟಿದ್ದಾರೆ.
ಬಂಡಿ ಕಾಣ್ತೇನೆ.
ಏ,
ಮಗು ಆಟ ಆಡ್ಲು ಗೊತ್ತಾ?
ಹೌದಾ?
ಇವಾಗ ಮತ್ತೆ ಹೋಗ್ಬೇಕು ಅಂತ ಅಳ್ತಾವಳೆ.
ಎಲ್ಲಿಗೆ?
ಹೋಗಿ ನೆನ್ನೆ ಅವಳು ಸಪ್ಪಗಿದ್ಲು, ಆಡಿಲ್ಲ.
ಏಯ್ ಹೋಗೆ ನೀನ್ ಇದ್ರೊಳಗಡೆ.
ಇದ್ರಾಗ ಆಡ್ಕೋ.
ದೊಡ್ಡ ಟಿಂಟಿನ್ ಆಂಟಿ ಫುಲ್ ಬ್ಯಾಗ್ ಎತ್ಕೊಂಡ್ ಹೋಗ್ಬಿಡೋರು ಇವತ್ತು.
ಅಮ್ಮ
ಏಯ್ ಯಾಕೆ ನಿಮ್ಮ ಅಮ್ಮನ್ಯಾರು ಬಂದಿಲ್ಲ?
ಕಾಲು ನೋಯ್ತದಂತೆ ಕಾಲು.
ಐಸ್ ಕ್ರೀಮ್ ಅಂತ ಗೊತ್ತಾಗ್ಬಿಡದೆ.
ಆ ತಿನ್ನಕ ಬಾಯಿಗೆ ತಿನ್ನಕ ಬಾಯಿಗಿರ ತಿನ್ನ.
ನಾನು ಕುಸ್ಮಿ ನೋಡಿ ವಿಡಿಯೋ. ಇವತ್ ಸಿಕ್ಕಾಪಟ್ಟೆ ಜನ ಅಲ್ಲ. ಬತ್ತು
ಇನ್ನೇನ್ ಬೇಕು?
ಇವಳು ನೋಡು.
ಇಲ್ಲಿ ಹೋಗಿ ಒಳಕ ಫೋಟೋ ಮಾಡ್ತಾನೆ.
ಬತ್ತು, ಓಯ್ ಬತ್ತು ಬತ್ತು ನೋಡ್ದೆನಮ್ಮ?
ಆ ಕಿವಿಗೆ ಇಡ್ಸ್ಬಿಡು. ಆ ಕೆಮ ಈ ಕಡೆ ಕುರ್ಸ್ಕೊಂಬಿಡು, ಆ ಕಡೆ ಈ ಕಡೆ ನೀನ್ ಕುರ್ಸ್ಕೊಂಬಿಡು.
ಇಲ್ಲಿ ಮತ್ತೆ ಕೂತವ್ರು ಇವ್ರು. ಫಿರು ಇವಳು ನೋಡ್ದ?
ಬಿಡ್ಬೇಕಂತ ಅವಳಕ ಆಡಕ ಹಿಡ್ಕಂತ
ಹಿಡ್ಕೊಂಬಾರ್ದಂತೆ ಬಿಡು.
ನೀರ್ ಕಿಚ್ಚೆ. ಕೂರ್ಸ್ಬಿಡು ಕೂರ್ಸ್ಬಿಡು ಚಿಕ್ಕಮ್ಮ, ಕೂರ್ಸ್ಬಿಡು.
ಬಿಡು ಬಿಡು.
ಧನುಷ್ ಕಟ್ಕೊ ಪಟ್ಕೋ, ವಾಲ್ ಪಟ್ಕೋವೆ, ವಾಲ್ ಪಟ್ಕೋ.
ಬಾಯ್ ಬಾಯ್. ಬಂತು ನೋಡಿ ಇಲ್ಲಿ.
ಮಿನಿ ಒಬ್ಬಟ್ಟು. ಏ, ಇಲ್ಲಿ ಇಲ್ಲಿ ಇಲ್ಲಿ.
ಜನ ರಶ್ ಇರ್ತದ ನೋಡಿ, ಏನಾಗಲ್ಲ.
ಏನಾಗಲ್ಲ ನಡಿ. ಇನ್ನು ಇಲ್ಲಿ ಹೋಗ್ತಾ ಇದಾವೆ.
ನೋಡ, ದೂರ ತಾನೆ ಹೋಗೋಣ ಬಾ, ಏನಾಗಲ್ಲ.
ಫೈನಲ್ ಪಾಯಿಂಟ್ ಇಲ್ಲ, ಎಲ್ಲಾರು ಸಿಕ್ಕಿ ಈಗ ಮನೆ ಕಡೆಗೆ. ನೋಡ್ದಾ? ಎದ್ ಬಾರೆ.
ಇದಾಗಿತ್ತು ನಮ್ಮ ಊರಿನ ಸೂಲಿಬೆಲೆಯ ಮೊಹರಂ ಜಾತ್ರೆ ಟೂ ತೌಸಂಡ್ ಟ್ವೆಂಟಿ ಫೈದು. ಸೊ ತುಂಬ ಮೆಮೊರೀಸ್ ತುಂಬ ಇರುತ್ತೆ. ಸೊ ನಾವು ಚಿಕ್ಕ ವಯಸ್ಸಿಂದ ಹೋಗಿರುವಂಥ ಜಾತ್ರೆ ಇದು. ಸೊ ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ.
Thank you for watching this vlog. Lots of love. Thank you so much.
So ನಿಮ್ಮ ಕಡೆ ಮೊಹರಂ ಜಾತ್ರೆನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.